ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಇವತ್ತು ನನ್ನ ಹುಟ್ಟಿದ ಹಬ್ಬ, ನನ್ನ ಬರ್ಡೇ. ಸುಮಾರು ಜನ ಬೆಳಗ್ಗೆಯಿಂದ ವಿಶ್ ಮಾಡ್ತಾ ಇದ್ದೀರಾ. ನನ್ನ ಎಲ್ಲ ಪ್ರೀತಿಯ ವ್ಯೂವರ್ಸ್ಗೆ, ನನಗೆ ಯಾರೆಲ್ಲ ವಿಶ್ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ thank you, thank you so much. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಸೊ ಇವತ್ತು ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿದೆ, ಏನೇನು ಕೆಲಸ ಮಾಡಿದೆ ಅಂತ ಅಷ್ಟೊಂದೇನು ವೀಡಿಯೋಸ್ ತೊಗೊಂಡಿಲ್ಲ. ಅಲ್ಪ ಸ್ವಲ್ಪ ಕೆಲಸಗಳನ್ನ ಮಾಡಿಕೊಂಡೆ. ಸ ಇವಾಗ ಬಂದು ಈವ್ನಿಂಗು ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿಕೊಂಡೆ ಅನ್ನೋದೊಂದು ಸಣ್ಣ ಒಂದು ಕ್ಲಿಪ್ಪಿಂಗ್ ಇದೆ. ಸೊ ತೊಗೊಂಡು ನೋಡ್ಕೊಂಬನ್ನಿ. ಸುಮಾರು ಜನ ನನಗೆ ಸ್ನೇಹಿತರೆ, ಮೊದಲನೇದಾಗಿ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ, ಯಾಕೆ ಅಂತಂದರೆ ಇದು ಹೊಸ ಸ್ಯಾರಿ. ಸೊ ನಾನು ವೇರ್ ಮಾಡಿರಲ್ಲ, ತುಂಬ ದಿನಗಳಾಗಿತ್ತು ಈ ಸ್ಯಾರಿನ ವೇರ್ ಮಾಡಿ. ಸೊ ಮ್ಯಾಚಿಂಗ್ ಬ್ಯಾಂಗಲ್ಸ್ ಹಾಕ್ಕೊಂಡಿದ್ದೀನಿ, ಒಂದು ಬಾಲಿ ಇಯರಿಂಗ್ಸ್ನ ಹಾಕಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನಾನು ಇಯರಿಂಗ್ಸ್ನ ತೋರಿಸ್ತೀನಿ ಇನ್ನೊಂದು ಅಂತ ಹೇಳಿದ್ದೆ ಅಲ್ಲ, ಸೊ ತೆಗೆದಿಟ್ಟಿದ್ದೀನಿ, ತೋರಿಸ್ತೀನಿ ಅದನ್ನು ಕೂಡ. ಇದು ಹೇಗೆ ಕಾಣಿಸ್ತಿದೆ ಇದು ಬಾಲಿ ಅಂತ ಹೇಳಿ. ಸ್ನೇಹಿತರೆ, ಸುಮಾರು ಜನ ನನಗೆ ಕಮೆಂಟ್ಸ್ನ ಹಾಕ್ತಿದ್ದು ಯಾತ್ರ ಬಗ್ಗೆ ಅಂತ ಅಂದರೆ, ನಿಮ್ಮ ಏಜ್ ಎಷ್ಟು, ನಿಮ್ಮ ಮಗ ಸೆಕೆಂಡ್ ಪಿ ಯು ಇದ್ದಾನೆ, ಸೊ ನಿಮ್ಗೆ ಏಜ್ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಏನು ಗೊತ್ತಾ, ನಾನು ವೆಯ್ಟ್ ಲಾಸ್ ಜ ಒಂದು ಆಲ್ಬಮ್ಸ್ನ ಶೇರ್ ಮಾಡಿದ್ದೆ, ಅಂದರೆ ನಮ್ಮ ಗೃಹ ಪ್ರವೇಶದ ಆಲ್ಬಮ್. ಅದರಲ್ಲಿ ಮಿಸ್ ಆಗಿ ನಾನೇನು ಮಾಡಿದೆ, ನಾನೇನಂತ ಹೇಳಿದ್ದೀನಿ ಅಂತಂದರೆ, ಆವಾಗ ನಮ್ಮ ಮನೆಯವ್ರಿಗೆ ಬಿಟ್ಟ ಟೈಮಲ್ಲಿ ನನಗೆ twenty three twenty four age, ಆವಾಗ ಅಷ್ಟು ದಪ್ಪ ಇದ್ದೆ. ನಾನು ಮಿಸ್ಟೇಕ್ ಆಗಿ ತರ್ಟಿ ತ್ರೀ ತರ್ಟಿ ಫೋರ್ ಅಂತ ಹೇಳ್ಬಿಟ್ಟಿದ್ದೀನಿ ಮಿಸ್ ಆಗಿ. ಸೊ ನನಗೆ ಆವಾಗ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಂದರೆ ಇಪ್ಪತ್ತ್ನಾಲ್ಕು ವರ್ಷಕ್ಕೆ ಬಿದ್ದಿತ್ತು ನನಗೆ ಅವ್ರಿಗೆ ಏಟಾದಾಗ. ಸೊ ಇವಾಗ ಸುಮಾರು ಜನ ಯೂಟ್ಯೂಬರ್ಸ್ ಆಗಲಿ ಹೆಣ್ಮಕ್ಳಾಗಲಿ ಏಜ್ನ ಹೇಳೋದಿಲ್ಲ. ಸೊ ನನಗೇನು ಏಜ್ ಹೇಳ್ಕೊಳೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ನನ್ನ ಏಜ್ ಬಂದು ಇವತ್ತಿಗೆ ಡಿಸೆಂಬರ್ ಹತ್ತನೇ ತಾರೀಕಿಗೆ ನನಗೆ ಮೂವತ್ತೈದು ವರ್ಷ ಕಂಪ್ಲೀಟ್ ಆಗಿ ನಾಳೆಯಿಂದ ಮೂವತ್ತಾರಕ್ಕೆ ಬಿದ್ದಿದೆ. ಅಂದರೆ ಮೂವತ್ತಾರು ನಾಳೆಯಿಂದ ರನ್ನಿಂಗು ನನಗೆ. ಇವಾಗ ಬಂದು ಮೂವತ್ತಾರು ವರ್ಷಕ್ಕೆ ಬಿದ್ದಿದೆ. ಇವಾಗ ನನಗೆ ಮೂವತ್ತೈದು ವರ್ಷ. ರೋಹಿತ್ಗೆ ಬಂದು ಹದಿನೆಂಟು ವರ್ಷಕ್ಕೆ ಬೀಳ್ತಾ ಇದೆ ಹದಿನಾರನೇ ತಾರೀಕಿಗೆ, ಡಿಸೆಂಬರ್ ಹದಿನಾರನೇ ತಾರೀಕು. ಸೊ ತುಂಬ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿದ್ರಿಂದ ನನಗಷ್ಟು ದೊಡ್ಡ ಮಗ ಇದ್ದಾನೆ ಅಂತ ಹೇಳ್ಬೋದು. ಸೊ ಜೊತೆಯಲ್ಲಿ ಕರ್ಕೊಂಡು ಹೋದರೆ ಯಾರೂ ಮಗ ಅಂತ ನಂಬಲ್ಲ. ಎಷ್ಟು ಹೆಂಗಾಗಿದ್ದೀರಾ, ನಿಮ್ಮ ಮಗ ಎಷ್ಟು ದೊಡ್ಡವನಿದ್ದಾನೆ, ನಿಮ್ಗೆ ಏಜ್ ಎಷ್ಟು, ಏಜ್ ಎಷ್ಟು ಆಲ್ಮೋಸ್ಟ್ ಗೊತ್ತಿಲ್ಲ ನನಗೆ, ಯಾಕೆ ನನಗೆ ಏಜ್ ಬಗ್ಗೆ ಕೇಳ್ತೀರಾ ಎಲ್ಲರೂ ಅಂತ. ನನಗೆ ಬಂದು ಇವಾಗ ಮೂವತ್ತು ಇವತ್ತಿಗೆ ಮೂವತ್ತೈದು ವರ್ಷ ಕಂಪ್ಲೀಟಾಗಿ ಮೂವತ್ತಾರಕ್ಕೆ ಕಾಲಿಡ್ತಾ ಇದ್ದೀನಿ. ಸೊ ನಿಮ್ಮ ಎಲ್ಲರ ಶುಭ ಹಾರೈಕೆ ನನ್ನ ಮೇಲೆ, ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಈ ಸ್ಯಾರಿ ಕೂಡ ಹೇಗಿದೆ ಅಂತ ತೋರಿಸ್ತೀನಿ ಸ್ನೇಹಿತರೆ.
ಬರ್ತಡೇ ಇದೆಲ್ಲ ಅಷ್ಟೊಂದು ಸೆಲೆಬ್ರೇಟ್ ಮಾಡ್ಕೊಳ್ಳೋಕ್ಕೆ ಅಷ್ಟೊಂದು ಇಷ್ಟ ಆಗದಿದ್ದರು ಮಕ್ಕಳಿಗೋಸ್ಕರ ಕೇಕ್ ಕಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳು ಕೇಕ್ ಕಟ್ ಮಾಡೋಣ ಅಂತ ಅಂತಿದ್ದಾರೆ, ಅವ್ರ ಖುಷಿ ಯಾಕೆ ಹಾಳು ಮಾಡೋದು ಅಂತ. ಸೊ ಡ್ರೆಸ್ ತೊಗೊಂಡಿದ್ದೀನಿ, ಡ್ರೆಸ್ನ ಆಮೇಲೆ ವೇರ್ ಮಾಡ್ಕೋತೀನಿ. ತುಂಬ ದಿನಗಳಾಯಿತು ಈ ಸ್ಯಾರಿ ತೊಗೊಂಡು, ಕಲ್ಲೂರಿನಲ್ಲಿ ತೊಗೊಂಡಿದ್ದಂಥದ್ದು ಇದು. ಚನ್ ಚಂದ್ರಯ್ಯ ರೇಷ್ಮೆ ಮಹಲ್ನಲ್ಲಿ ಈ ಸ್ಯಾರಿನ ತೊಗೊಂಡಿದ್ದೆ. ಬ್ಲೌಸ್ ಯಾರೂ ನನಗೆ ಸ್ಟಿಚ್ ಮಾಡಿಕೊಡೋರು ಇರಲಿಲ್ಲ. ಈಗ ರೀಸೆಂಟಾಗಿ ನೆನ್ನೆ ಮೊನ್ನೆ ಸ್ಟಿಚ್ ಮಾಡಿದ್ರಿಂದ ಇವಾಗ ನೋಡೋಣ ಅಂತ ವೇರ್ ಮಾಡಿಕೊಂಡೆ. ನಿಮ್ಗೆ ಗೊತ್ತೇ ಇದೆ ನನಗೆ ಸ್ಯಾರಿ ಅಂದರೆ ಪಂಚ ಇಷ್ಟ. ಆಲ್ಮೋಸ್ಟ್ ನೀವೆಲ್ಲರೂ ಕೂಡ ನನ್ನ ಸ್ಯಾರಿನಲ್ಲಿ ನೋಡೋದಕ್ಕೆ ತುಂಬ ಇಷ್ಟಪಡ್ತೀರಾ ಅಂತ. ಬ್ಲೌಸ್ ಬಂದು ಸ್ವಲ್ಪ ನೋಡಿ ಇಲ್ಲೆಲ್ಲ ಸ್ವಲ್ಪ ರಿಂಕಲ್ಸ್ ಮಾಡಿದ್ದಾರೆ. ಸೊ ಆಲ್ಟ್ರೇಷನಿಗೆ ಕೊಡಬೇಕು ನೋಡಿ, ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇನ್ನು ಬ್ಲೌಸು ಕೆಲವೊಂದು ಸ್ಟಿಚ್ ಹಾಕಿರೋದು ಬಂದಿಲ್ಲ, ಬಂದಮೇಲೆ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸೊ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತು ಸ್ನೇಹಿತರೆ ಬೆಳಗ್ಗೆಯಿಂದ ಜ್ಯೂಸನ್ನ ತೊಗೊಂಡಿದ್ದೀನಿ. ಸೊ ಏನು ಅಂತಂದರೆ ಇವತ್ತು ಬರ್ ಬರ್ತಡೇ ಆಗಿರೋದ್ರಿಂದ ಡಯಟ್ ಎಲ್ಲ ಮಾಡಿದ್ರೆ ಬೈತಾರೆ, ಹೊಟ್ಟೆ ತುಂಬ ಊಟ ಮಾಡೋಣ ಇವತ್ತು ಅಂತ. ಡೈಲಿ ಹೊಟ್ಟೆ ತುಂಬಾ ಊಟ ಮಾಡ್ತೀನಿ, ಸ್ವಲ್ಪ ಹೆಲ್ತಿ ಫುಡ್ ತಿಂತೀನಿ. ಸೊ ಇವತ್ತೇನು ಅಡುಗೆ ಮಾಡಿರಲಿಲ್ಲ ಬೆಳಗ್ಗೆಯಿಂದ, ತಿಂಡಿ ಅಷ್ಟೇ ಮಾಡಿದ್ದೆ ಬೆಳಗ್ಗೆ ಮಕ್ಕಳಿಗೆ. ಇವಾಗ ಬೆಳಗ್ಗೆ ರವಾ ರೊಟ್ಟಿ ಮತ್ತು ಶೇಂಗಾ ಚಟ್ನಿ ಮಾಡಿದ್ದೆ. ಇವಾಗ ಬಂದು ಮಧ್ಯಾಹ್ನ ಏನೂ ಇಲ್ಲ, ಊಟನ ತರಿಸಿದ್ರು ಮಧ್ಯಾಹ್ನ ರೋಟಿ ಮತ್ತು ಚಿಕನ್ ಕರಿ ಮತ್ತು ಬಟರ್ ಚಿಕನ್ನು ಏನೇನೋ ವೆರೈಟೀಸ್ ತರಿಸಿದ್ರು. ಸ್ವಲ್ಪ ಮಟ್ಟಿಗೆ ನಾನು ತಿಂದೆ, ಯಾಕೆಂದರೆ ಹೋಟೆಲ್ದು ಸ್ವಲ್ಪ ಕಡಿಮೆ ನಾನು ತಿನ್ನೋದು ಹೊರಗಡೆ ಹೋದ್ರೂ. ಇವತ್ತು ಏನು ಬೇಡ ಅಡುಗೆ ಮಾಡೋ, ಡೈಲಿ ಇದೇ ಇರುತ್ತೆ ಅಂದರು. ಸರಿ ಅಂತ ಹೇಳ್ಬಿಟ್ಟು ಇವತ್ತು ಅಡುಗೆ ಮಾಡೋ ಸ್ಕಿಪ್ ಆಗಿದೆ. ಸೊ ಹಂಗಾಗಿ ಬರ್ತಡೇ ಅಂತ ಏನು ಸುಮ್ಮನೆ ಕೂತ್ಕೊಂಡಿಲ್ಲ, ಮನೆ ಕೆಲಸ ಆದಷ್ಟು ಎಲ್ಲನೂ ಮಾಡ್ಕೋತಾ ಇದ್ದೀನಿ. ಇವತ್ತು ಸ್ವಲ್ಪ ರೈಲಿಂಗ್ಸ್ ಎಲ್ಲ ಕ್ಲೀನ್ ಮಾಡೋದಿತ್ತು ಬೆಳಗ್ಗೆಯಿಂದ, ಅದನ್ನು ಕ್ಲೀನ್ ಮಾಡಿಕೊಂಡೆ. ಸ್ಯಾರಿ ನೋಡೋಣ ವೇರ್ ಮಾಡೋಣ ಅಂತ ವೇರ್ ಮಾಡಿದ್ದೀನಿ. ಸೊ ಈ ಥರ ಕಾಣಿಸ್ತಾ ಇದೆ. ನನಗೆ ಒಂದು ದೊಡ್ಡ ದೊಡ್ಡ ಇಯರಿಂಗ್ಸ್ ಇದ್ಬಿಟ್ರೆ ಸಾಕು ಕಿವಿಗೆ, ಅಷ್ಟೇ ಸಾಕು, ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಬನ್ನಿ ಸ್ಯಾರಿ ಹೇಗೆ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ ನಿಮಗೆ. ಇದು ಒಂದು ಟಿಶ್ಯೂ ಸ್ಯಾರೀಸ್. ಇದು ಸರಿಗೆ ವೇರ್ ಮಾಡ್ಕೊಳಕ್ಕಾಗಿಲ್ಲ, ಅರ್ಜೆಂಟಿಗೆ ವೇರ್ ಮಾಡಿದ್ದೀನಿ. ಈ ರೀತಿಯಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಗೋಲ್ಡನ್ ಕಲರಲ್ಲಿ ನಾನು ತೊಗೊಂಡಿದ್ದು. ಯಾವುದೇ ಸ್ಯಾರಿ ಆದರೂ ಕೂಡ ಬ್ಲೌಸ್ ಚೆನ್ನಾಗಿ ಸ್ಟಿಚ್ ಮಾಡಿದ್ರೆ ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹೇಗೆ ಕಾಣಿಸ್ತಾ ಇದೆ?
ಸ್ನೇಹಿತರೆ, ಯಾರಿಗೆಲ್ಲ ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋಸ್ ಏನಾದರೂ ಇಷ್ಟ ಆಗ್ತಾಯಿದ್ರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಸ್ನೇಹಿತರೆ, ಮತ್ತು ವೀಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ಆ ಮನೆ ಹತ್ರ ಹೋಗಿದ್ದಾರೆ, ಯಾಕೆಂದರೆ ಕೆಳಗಡೆ ಮನೆ ಒಂದು ಖಾಲಿ ಇತ್ತು, ಬಾಡಿಗೆ ಕೊಟ್ಟಿರಲಿಲ್ಲ. ಸೊ ಇವತ್ತು ಯಾರೋ ಬರ್ತೀವಿ ನೋಡೋದಕ್ಕೆ ಅಂತಂದರು, ಅದಕ್ಕೆ ಹೋಗಿ ಅಂತ ಕಳಿಸಿದ್ದೀನಿ. ಬೇಗ ಬನ್ನಿ, ರೋಹಿತ್ ಬರೋ ಅಷ್ಟರಲ್ಲಿ ಅಂತ ಹೇಳಿ ಕಳಿಸ್ದೆ ಸ್ನೇಹಿತರೆ. ಇನ್ನೇನು ಬರ್ತಾರೆ, ಬಂದಮೇಲೆ ಸ್ಯಾರಿ ಚೇಂಜ್ ಮಾಡಿ ಅವ್ರಿಗೆ ನಮ್ಮ ಮನೆಯವ್ರಿಗೆ ಒಂದ್ಸಲ ತೋರಿಸಿ ಸ್ಯಾರಿ ಹೇಗೆ ಕಾಣಿಸ್ತಿದೆ ಅಂತ ತೋರಿಸ್ಬಿಟ್ಟು ಸ್ಯಾರಿ ಚೇಂಜ್ ಮಾಡಿಬಿಟ್ಟು ಡ್ರೆಸ್ ವೇರ್ ಮಾಡ್ತೀನಿ. ಸೊ ಎಲ್ರಿಗೂ ಕೂಡ ಹೆವಿ ಏನು ಮೇಕಪ್ಪು ಬರಲ್ಲ ನನಗೆ, ಇಷ್ಟೇ ನನಗೆ ರೆಡಿ ಆಗೋಕ್ಕೆ ಬರೋದು. ಸ್ನೇಹಿತರೆ, ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲ ಮುಗಿಸ್ದೆ. ಸೊ ರೈಲಿಂಗ್ಸ್ ಕ್ಲೀನ್ ಮಾಡ್ತಾಯಿದ್ದೀನಿ ಇವತ್ತು. ಇವತ್ತು ಹುಟ್ಟಿದ ಇವತ್ತೇನು ಬರ್ಡೇ ಅಂತ ಏನು ಸುಮ್ಮನೆ ಕೂತಿಲ್ಲ. ಸೊ ನನಗೆ ಇದೆಲ್ಲ ಸೆಲೆಬ್ರೇಟ್ ಮಾಡ್ಕೊಳೋದು ಏನು ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಹೆಣ್ಮಕ್ಳು ಏನು ಗೊತ್ತಾ, ಏಜ್ ಆಗ್ತಾಯಿದೆ ಅಂತ ಬೇಜಾರಾಗುತ್ತೆ. ನಾನು ಪ್ರತಿ ಪ್ರತಿ ಸಲ ಅದನ್ನು ಹೇಳ್ತೀನಿ, ಏಜ್ ಆಗ್ತಾಯಿದೆ ನಮಗೆ ಅಂತ ಬೇಜಾರಾಗುತ್ತೆ ಅಂತ. ಸೊ ಸುಜಿತ್ ಬರೋ ಅಷ್ಟರಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಸೊ ಕೆಳಗಡೆಯಿಂದ ನೋಡ್ತಾ ಇದ್ರೆ ರೈಲಿಂಗ್ಸ್ ಎಲ್ಲ ಒರೆಸ್ಕೊಂಡ್ಬಂದಿದ್ದೀನಿ. ಈಗ ಮನೆಯವರು ರೋಹಿತ್ನ ಕರ್ಕೊಂಬರಕ್ಕೆ ಹೋದರು. ಒಂದು ಏನು ಅಂತಂದರೆ ಇವತ್ತೇನು ಅಡುಗೆ ಇಲ್ಲ, ಯಾಕೆಂದರೆ ಉಪವಾಸನ ಬರ್ತಡೇಗೆ ಅಂತ ಅಂದ್ಕೋಬೇಡಿ. ಇಲ್ಲ, ಮನೆಯವರು ಊಟ ತರಿಸ್ತೀನಿ ಅಂದರು, ಅದಕ್ಕೋಸ್ಕರ ಇರಲಿ ಇವತ್ತೆಲ್ಲ ಡಯಟ್ಗೆಲ್ಲ ಡ್ಯೂಯೆಟ್ ಆಡಿ ಸ್ವಲ್ಪ ಊಟ ಎಲ್ಲ ಭರ್ಜರಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಮುಂದಿನ ಕೆಲಸ ಆಮೇಲೆ ಬೇಕಿದ್ರೆ ಮಧ್ಯಾಹ್ನ ರೋಹಿತ್ ಬರೋವರೆಗೂ ಏನು, ರೋಹಿತ್ ಕೇಕ್ ತರೋಣ ಅಂತ ಹೇಳಿದ್ದಾನೆ, ಬಂದಮೇಲೆ ನೋಡೋಣ ಕೇಕ್ ಕಟ್ ಮಾಡೋದಾ ಹೇಗೆ ಅಂತ. ಸೊ ಹೊಸ ಸ್ಯಾರಿ ಇದೆ, ಡ್ರೆಸ್ ಕೂಡ ಇದೆ, ನೋಡೋಣ ಯಾವುದು ವೇರ್ ಮಾಡೋಣ ಅಥವಾ ಎರಡು ವೇರ್ ಮಾಡೋಣ ಅಂತ. ಅದಾದ ನಂತರ ನಿಮಗೆ ಲಾಕರಿಂದ ಒಂದು ಇಯರಿಂಗ್ಸ್ನ ತೊಗೊಂಬಂದಿದ್ದೆ, ತೋರಿಸೋಣ ಅಂತ ಅಂದ್ಕೊಂಡೆ, ಮರ್ತು ಬಿಟ್ಟಿದ್ದೀನಿ. ನೋಡೋಣ ಟೈಮ್ ಆದರೆ ಇವತ್ತಿನ ಬ್ಲಾಗ್ನಲ್ಲಿ ಇಯರಿಂಗ್ಸ್ನ ತೋರಿಸ್ತೀನಿ. ಒಂಥರ ಡಿಫ್ರೆಂಟಾಗಿದೆ, ಚೆನ್ನಾಗಿದೆ. ಸೊ ನಾನು ಜಾಸ್ತಿ ವೇರ್ ಮಾಡಿಲ್ಲ, ನಿಮಗೆ ತೋರಿಸ್ಬೇಕು ಅಂತ ಭಾಳ ದಿವಸದಿಂದ ಅಂದ್ಕೊಂಡಿದ್ದೆ. ಸೊ ಏನು ಅಂತಂದರೆ ಕೆಲವೊಂದು ಇಯರಿಂಗ್ಸ್ ಆಗಲಿ ಯಾವುದೇ ಆಗಲಿ ಹೇಳಿದ್ನೆಲ್ಲ, ಮನೇಲಿ ಇಟ್ಕೊಳ್ಳಲ್ಲ. ಮೊನ್ನೆ ಏನೋ ಫಂಕ್ಷನ್ ಇತ್ತು ಅಂತ ನೆಕ್ಲೆಸ್ನ ತೊಗೊಂಬಂದೆ ಅಲ್ವಾ, ಅದು ಇದೆ. ಸೊ ಯಾರಾದರೂ ಕಮೆಂಟ್ ಮಾಡಿದ್ರೆ ಮಾತ್ರ ಅದನ್ನೆಲ್ಲ ನಾನು ತೋರಿಸ್ತೀನಿ ಅಷ್ಟೇ, ಇಲ್ಲಾಂದರೆ ನಾನಾಗಿ ನಾನೇ ಏನೂ ತೋರ್ಸೋಕ್ಕೆ ಹೋಗಲ್ಲ. ಬನ್ನಿ ಇವಾಗ ರೈಲಿಂಗ್ಸ್ ಒಂದು ಕ್ಲೀನ್ ಮಾಡ್ಕೋಬೇಕು.
ಸೊ ತುಂಬ ದಿನ ಆಗಿತ್ತು ಈ ರೈಲಿಂಗ್ಸ್ ಎಲ್ಲ ಕ್ಲೀನ್ ಮಾಡಿ. ಅಂದರೆ ಸುಜಿತ್ ಯಾವಾಗಲೂ ಮೇಲೆ ಹತ್ತಿ ಇಳಿದು ಹತ್ತಿ ಇಳಿದು ಈ ಗ್ಲಾಸ್ಗಳೆಲ್ಲ ಮುಟ್ಟಿ ಮುಟ್ಟಿ ನೋಡೋದಕ್ಕಾಗಲ್ಲ. ಸುಮಾರು ಜನ ಹೇಳ್ತಾ ಇರ್ತೀರ, ಗ್ಲಾಸ್ ಕ್ಲೀನಿಂಗು ರೈಲಿಂಗ್ಸ್ ಕ್ಲೀನ್ ಮಾಡೋದು ಅಂದರೆ ತುಂಬ ಬೋರಿಂಗ್ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಮನೇಲಿ ಇದೆಲ್ಲ ಮಾಡಿದ ಮೇಲೆ ನೋಡ್ಕೊಂಡು ಹಾಗೆ ಬಿಡೋದಕ್ಕೂ ಆಗಲ್ಲ. ಯಾಕೆಂದರೆ ಯಾವಾಗಲೂ ತುಂಬ ಧೂಳಾಗ್ತಾ ಇರುತ್ತೆ. ಸುಜಿತ್ ಯಾವಾಗಲೂ ಅದು ಇದು ಚಾಕ್ಲೇಟ್ಸು, ಐಸ್ ಕ್ರೀಮು, ಹಣ್ಣುಗಳು ಎಲ್ಲ ತಿಂದು ತಿಂದು ಅದೇ ಕೈಯಲ್ಲಿ ಮುಟ್ತಾ ಇರ್ತಾನೆ ಅವನು. ಮತ್ತು ಗಲೀಜಾದರೆ ಗ್ಲಾಸ್ಗಳಂತೂ ನೋಡೋದಕ್ಕೆ ಆಗಲ್ಲ. ಅದಕ್ಕೋಸ್ಕರ ಯಾವಾಗಲೂ ಒಂದು ಒಂದು ತಿಂಗಳಿಗೊಮ್ಮೆನಾದ್ರೂ ಕ್ಲೀನ್ ಮಾಡ್ತಿರ್ತೀನಿ. ಸೊ ಇನ್ನೇನು ಮಾರ್ಚ್ಗೆಲ್ಲ ಹಬ್ಬಗಳು ಕೂಡ ಬರುತ್ತೆ ನಮ್ಮ ಮನೆಯಲ್ಲಿ. ಇನ್ನೇನು ಹಬ್ಬಗಳ ಸರಮಾಲೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಜನವರಿನಲ್ಲಿ ಸಂಕ್ರಾಂತಿ, ಶಿವರಾತ್ರಿ ಇದೆಲ್ಲನೂ ಕೂಡ ಮುಗಿದ ಮೇಲೆ ನಮ್ಮ ಮನೆಯಲ್ಲಿ ಅದೇ ಹೇಳಿದ್ನಲ್ಲ, ಸಂಕ್ರಾಂತಿ ಶಿವರಾತ್ರಿ ಮುಗಿದ ಮೇಲೆ ನಮ್ಮ ಮನೆಯಲ್ಲಿ ಬೇರೆ ಹಬ್ಬಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಅಂತಂದರೆ ಮನೆ ದೇವ್ರದ್ದು ಒಂದು ತೇರು ಹಬ್ಬ ಬರುತ್ತೆ, ಅದು ಜೊತೆಗೆ ಊರಲ್ಲಿ ದೇವ್ರನ್ನ ಕರೆಸ್ತಾರೆ. ಅಂದರೆ ಮುತ್ಪುರದಲ್ಲಿ ನಾನು ತೋರಿಸ್ತಾ ಇರ್ತೀನಿ ಶನಿ ಮಹಾತ್ಮ ಸ್ವಾಮಿ ಅಂತ, ಅದನ್ನು ಊರಿಗೆ ವರ್ಷಕ್ಕೊಂದು ಬಾರಿ ಕರೆಸ್ತಾ ಇರ್ತೀವಿ. ಮಧ್ಯದಲ್ಲಿ ಹೀಗೇ ಅದು ಇದು ಹಬ್ಬಗಳು ಬರ್ತಾನೆ ಇರುತ್ತೆ. ತೋಟದಲ್ಲಿ ದೇವ್ರು ಮಾಡ್ತಾರೆ, ಅದು ಇದು ಹಬ್ಬಗಳಂತೂ ಬರ್ತಾನೆ ಇರುತ್ತೆ. ಸೊ ಸಂಕ್ರಾಂತಿಲಿ ಶುರುವಾದರೆ ನಾನ್ ಸ್ಟಾಪ್ ಹಬ್ಬಗಳು. ಸೊ ಇದೆಲ್ಲ ನಮ್ಮ ಹಬ್ಬಕ್ಕೆ ಅಂತ ಕ್ಲೀನ್ ಮಾಡ್ಕೋಬೇಕು ಸಂಕ್ರಾಂತಿಗೆ ಅಂತ. ಸೊ ಜಾಸ್ತಿ ಇರೋದ್ರಿಂದ ನನಗೆ ಒಂದೇ ಒಂದು ದಿವಸ ಎರಡು ದಿವಸಕ್ಕೆ ಏನೂ ಕ್ಲೀನ್ ಮಾಡೋಕ್ಕಾಗಲ್ಲ. ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿದೆ, ನೋಡೋಣ ನೆಕ್ಸ್ಟು ಸಂಡೇ ಕ್ಲೀನ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಹೊರಗಡೆ ಎಲ್ಲ ಗ್ಲಾಸು ರೈಲಿಂಗ್ಸೇ ಹಾಕ್ಸಿರೋದ್ರಿಂದ ಅದು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ಕಿಚನ್ನೇ ಜಾಸ್ತಿ ಟೈಮ್ ಹಿಡಿಯುತ್ತೆ ನನಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಆವಾಗವಾಗೇ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ಈ ಹಬ್ಬ ಹರಿದಿನ ಎಲ್ಲ ಬಂದಾಗ ನಮ್ಮ ಒಂದೇ ಸಮ ಕ್ಲೀನ್ ಮಾಡೋದು ತಪ್ಪುತ್ತೆ. ಹಾಗಾಗಿ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಇಲ್ಲಾಂದರೆ ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇಲ್ಲ ಅಂತ ಅಂದರೆ ಜಿರಳೆಗಳು ಈ ಥರದ್ದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಅದಕ್ಕೋಸ್ಕರ ಆಗಾಗ್ಗೆ ಕ್ಲೀನ್ ಮಾಡಿ ನಾನು ನೋ ಎಂಟ್ರಿ ಈ ಥರದ್ದೆಲ್ಲ ಇಡ್ತಾ ಇರ್ತೀನಿ. ಸಾಮಾನ್ಯ ತುಂಬ ಕಡಿಮೆ ನಮ್ಮ ಮನೆಯಲ್ಲಿ ಜಿರಳೆ ಇಲ್ಲ. ಇಲ್ಲ ಅಂದರೆ ತುಂಬ ಗಲೀಜಾಗ್ಬಿಡುತ್ತೆ ಎಲ್ಲ, ವಾರ್ಡ್ರೋಬು, ಬಟ್ಟೆಗಳು ಎಲ್ಲ ಕಡೆ ಜಿರಳೆ ಸ್ಮೆಲ್ ಬರ್ತಾ ಇರುತ್ತೆ. ಸದ್ಯ ನಮ್ಮ ಮನೆಯಲ್ಲಿ ಜಿರಳೆ ಕಾಟ ಇಲ್ಲ. ಸೊ ಮೇಲ್ಗಡೆ ಗೆಸ್ಟ್ ರೂಮಲ್ಲಿ ಮತ್ತು ಒಂದು ಟೀಪೈ ಕೂಡ ಅಲ್ಲೊಂದು ಇಟ್ಟಿದ್ದೀವಿ ಎರಡು ರೂಮಲ್ಲೂ. ಅಲ್ಲೊಂದು ಅಂದರೆ ಎರಡು ರೂಮಲ್ಲೂ ಮಿರರ್ಗಳು, ಇದು ಗ್ಲಾಸ್ದು ಟೀಪಾಯಿ ಇದು ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಸುಜಿತ್ ಬರೋ ಅಷ್ಟರಲ್ಲಿ ಹೇಗೋ ಮುಗಿಸ್ಕೊಂಡು ಕೆಳಗಡೆ ಬಂದಿದ್ದೆ. ಅಷ್ಟರಲ್ಲಿ ಮನೆಯವ್ರು ಬಂದರು.
ಹೇಳಿದ್ನಲ್ಲ, ಊಟ ಕೂಡ ಬಂದಿತ್ತು.
ಇವಾಗ ರೋಹಿತ್ ಬಂದ, ಊಟ ಮಾಡ್ತಾ ಇದ್ದಾನೆ.
ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಈವ್ನಿಂಗ್ ಸಿಗ್ತಾ ಇರೋದು.
ಸೊ ಇವಾಗ ಕೇಕ್ ಕಟ್ ಮಾಡೋಣ, ಡ್ರೆಸ್ ಚೇಂಜ್ ಮಾಡ್ಕೊಂಬರ್ರಿ ಅಂತ ಅಂದ. ನೀನು ಊಟ ಮಾಡೋ ಅಷ್ಟರಲ್ಲಿ ಚೇಂಜ್ ಮಾಡ್ತೀನಿ ಅಂತ ಹೇಳಿನಿ. ಸೊ ಈ ಇಯರಿಂಗ್ಸ್ನ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದನ್ನು ನಾನು ನಿಮಗೆ ತೋರಿಸೇ ಇಲ್ಲ. ಸೊ ಯಾವಾಗಾದ್ರೂ ಇದು ಕೂಡ ತೋರಿಸ್ತೀನಿ. ಇದು ಕೂಡ ಶ್ರೀನಿವಾಸ ಜ್ಯುವೆಲರಿ ಶಾಪ್ನಲ್ಲಿ ತೊಗೊಂಡಿರೋವಂಥದ್ದು. ಸೊ ಬರ್ತಡೇಗೆ ಏನೂ ತೊಗೊಂಡಿಲ್ಲ, ಡ್ರೆಸ್ ಇತ್ತಲ್ಲ ಅದನ್ನೇ ವೇರ್ ಮಾಡಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ಡ್ರೆಸ್ ಅಂತ. ಇದು ಮಾಲಾ ಅವ್ರ ಹತ್ರ ಪರ್ಚೇಸ್ ಮಾಡಿದಂಥ ಡ್ರೆಸ್ಸು. ಸೊ ಈ ಇಯರಿಂಗು ನಮ್ಮ ಮನೆಯವರು ತುಂಬ ಇಷ್ಟಪಟ್ಟು ಕೊಡಿಸಿದಂಥ ಇಯರಿಂಗ್ಸು. ಎಷ್ಟು ಚೆನ್ನಾಗಿದೆ ಅಂದರೆ ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಫ್ಯಾನ್ಸಿಯಾಗಿ ಹಾಕ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿದೆ. ಸ್ವಲ್ಪ ತಿರ್ಪು ಲೂಸ್ ಆಗಿದೆ, ಸ್ವಲ್ಪ ಟೈಟ್ ಮಾಡಿಸ್ಬೇಕದು. ಸ್ವಲ್ಪ ತಿರುಪು ಲೂಸ್ ಇರೋದಕ್ಕೆ ನಾನು ಹಾಕ್ಕೊತಿರ್ಲಿಲ್ಲ, ಯಾಕೆಂದರೆ ಎಲ್ಲಾರ ಬಿದ್ದೋಗ್ಬಿಡುತ್ತೆ ಅಂತ ಭಯ. ಸೊ ತುಂಬ ಬ್ಯೂಟಿಫುಲ್ ಆಗಿದೆ ಇಯರಿಂಗ್ಸು. ಇದರ ಡೀಟೇಲ್ಸ್ ಬೇಕು ಅಂದರೂ ಕೂಡ ಎಷ್ಟು ಗ್ರಾಮ್ ಇದೆ ಏನು ಇದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ, ಕಮೆಂಟ್ ಮಾಡಿದ್ರೆ ಮಾತ್ರ. ಸೊ ವೀಡಿಯೋಸ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಈಗ ಸಣ್ಣದೊಂದು ಕೇಕ್ ಕಟಿಂಗ್ ಇರುತ್ತೆ ಅಷ್ಟೇ, ಅಂದರೆ ಮಕ್ಕಳಿಗೋಸ್ಕರ ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ ಸ್ನೇಹಿತರೆ. ರೋಹಿತ್ ಊಟ ಮಾಡಲಿ, ಈಗ ತಾನೇ ಬಂದಿದ್ದಾನೆ. ಸುಜಿತ್ ಮಲಗಿದ್ದ, ಅವನು ಕೂಡ ಈಗ ಎದ್ದಿದ್ದಾನೆ. ಸೊ ಭಾಳಷ್ಟು ನಿಮ್ಮ ಕಮೆಂಟ್ಸ್ ಬಂದು ಯಾವುದ್ರ ಬಗ್ಗೆ ಇರುತ್ತೆ ಅಂದರೆ ವೆಯ್ಟ್ ಲಾಸ್ ಬಗ್ಗೆ ಇರುತ್ತೆ. ವೆಯ್ಟ್ ಲಾಸ್ ಜರ್ನಿ ಅಥವಾ ರೆಸಿಪಿ, ಮತ್ತು ಆದಷ್ಟು ವೆಯ್ಟ್ ಲಾಸ್ ರೆಸಿಪಿ, ಆದಷ್ಟು ವೆಯ್ಟ್ ಲಾಸ್ ಬಗ್ಗೆನೇ ಆದಷ್ಟು ನೀವು ಕಮೆಂಟ್ಸ್ನ ಮಾಡ್ತಾ ಇರ್ತೀರ. ಸೊ ಮುಂದಿನ ಮುಂದೆ ಅದ್ರ ಬಗ್ಗೆನೇ ನಾನು ಕೂಡ ವೀಡಿಯೋಗಳನ್ನ ಮಾಡ್ತೀನಿ. ಯಾಕೆಂದರೆ ಭಾಳಷ್ಟು ಆಸಕ್ತಿನ ನೀವು ವೆಯ್ಟ್ ಲಾಸ್ ಬಗ್ಗೆನೇ ಕೇಳ್ತಾ ಇರೋದ್ರಿಂದ ಆ ಥರ ವೀಡಿಯೋಗಳನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ವರ್ಕೌಟ್ನ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಸೊ ನನ್ನನ್ನು ನೋಡ್ತಾ ಇದ್ದೀರಾ, ನಾನು ವರ್ಕೌಟ್ ಮಾಡೋದ್ರಿಂದನೇ ಅಥವಾ ಯೋಗಾಭ್ಯಾಸ, ವರ್ಕೌಟ್ ಇದೆಲ್ಲ ಮಾಡೋದ್ರಿಂದನೇ ಇಷ್ಟು ಯಂಗಾಗಿ ಇರೋದಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಬನ್ನಿ, ಆಮೇಲೆ ಸಿಗ್ತೀನಿ ಕೇಕ್ ಕಟ್ ಮಾಡಬೇಕಾದ್ರೆ.
ಸೊ ತುಂಬ ಪುಟಾಣಿ ಕೇಕ್ನ ತೊಗೊಂಬನ್ನಿ ಅಂತ ಹೇಳಿದ್ದೆ. ಹಾಗಾಗಿ ರೋಹಿತ್ತು ನಿನ್ನೆನೇ ಹೋಗಿ ಆರ್ಡ್ರ್ ಕೊಟ್ಟು ಬಂದಿದ್ದ, ಚಿಕ್ಕದೊಂದು ಕೇಕ್ ಕಟ್ ಮಾಡಿಸೋಣ ಅಮ್ಮಂಗೆ ಅಂತ. ಸೊ ಇವಾಗ ನಮ್ಮನೆಯಲ್ಲಿ ಯಾರದೇ ಹುಟ್ಟಿದಬ್ಬ ಆಗಲಿ, ಆ್ಯನಿವರ್ಸರಿ ಆಗಲಿ, ಏನೇ ಆದರೂ ಕೂಡ ಸುಜಿತ್ತೆ ಕೇಕ್ ಕಟ್ ಮಾಡೋದು. ಕೇಕ್ ಕಟ್ ಮಾಡುವಂತಹ ಒಂದು ವೀಡಿಯೋ ರೆಕಾರ್ಡ್ ಮಾಡು ಅಂತ ಹೇಳಿದೆ ರೋಹಿತ್ಗೆ. ಆದರೆ ಅಷ್ಟೊಂದೇನು ವೀಡಿಯೋ ಸರಿಗೆ ಬಂದಿಲ್ಲ, ಯಾಕೆಂದರೆ ಸಂಜೆ ನಾವು ಮಾಡಿದ್ದು ಒಂದು ಆರು ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ಸೊ ಅಷ್ಟೊಂದೇನು ವೀಡಿಯೋ ಒಂದು ಕ್ಲಾರಿಟಿ ಬಂದಿಲ್ಲ ಇದು, ಸಾರಿ ಸ್ನೇಹಿತರೆ, ಸರಿಗೆ ಶೂಟ್ ಆಗಿಲ್ಲ ಇದು. ಸೊ ಇವತ್ತಿನ ಬರ್ತಡೇ ಬ್ಲಾಗ್ ಒಂದು ಚಿಕ್ಕ ಬ್ಲಾಗ್ ಹೀಗಿತ್ತು. ಮಕ್ಕಳ ಒಂದು ಖುಷಿ ಸಂತೋಷಕ್ಕೋಸ್ಕರ ಒಂದು ಚಿಕ್ಕ ಕೇಕ್ನ ಕಟ್ ಮಾಡಿದ್ದೀವಿ. ಅಂದರೆ ಅದರಲ್ಲೂ ಸುಜಿತ್ಗೆ ಕೇಕ್ ಅಂದರೆ ತುಂಬ ಇಷ್ಟ. ಆಲ್ಮೋಸ್ಟ್ ಮಕ್ಕಳಿಗೆಲ್ರಿಗೂ ಕೂಡ ಕೇಕ್ ಅಂದರೆ ತುಂಬ ಇಷ್ಟ.
ನೋಡಿ ಮಕ್ಕ ಸುಜಿತ್ ಕೂತ್ಬಿಟ್ಟಿದ್ದಾನೆ ರೆಡಿಯಾಗಿ ಕೇಕ್ ಕಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು.
ಇದಾದಮೇಲೆ ಸ್ನೇಹಿತರೆ, ರಾಗಿ ಮಾಲ್ಟ್ ಪೌಡರ್ನ ಹೇಗೆ ಮಾಡ್ಕೋತೀನಿ, ಮನೆಯಲ್ಲಿ ಹೇಗೆ ಪ್ರಿಪೇರ್ ಮಾಡ್ಕೊಡ್ತೀನಿ ಮಾಡ್ಕೊಳ್ತೀನಿ ಅಂತ ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಯಾಕೆಂದರೆ ಬಹಳಷ್ಟು ಬೆನಿಫಿಟ್ ಇರುವಂತಹ malt powder. So weight loss ಜರ್ನಿಲಿ ನನ್ನ ಒಂದು ವೆಯ್ಟ್ನ ವೆಯ್ಟ್ ಲಾಸ್ ಜರ್ನಿಲಿ ಬಹಳ ಪ್ರಾಮುಖ್ಯತೆ ಅಂತ ಪಡ್ಕೊಂಡಿದ್ದಿದ್ದು ಈ ಒಂದು ಗಂಜಿ ಮಾಡುವಂತಹ ಮಾಲ್ಟ್ ಪೌಡರ್. ಸೊ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ, ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಏನು ಅಂತ ಮುಂದೆ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ ಸ್ನೇಹಿತರೆ.
ರೈಮ್ಸ್ ಹೇಳು, ಜಾಕನ್ ಜಿಲ್ಲೆಯಲ್ಲೂ.
Dokandir intepayil Sutatil pelai cuatar Rotondor Ambe kondan.
ಹ್ಞೂ, ಏನಾದರೂ ಅರ್ಥ ಆಯ್ತಾ ನಿಮಗೆ? ಹಲೋ, ನಮಸ್ಕಾರ ಎಲ್ರಿಗೂ ಸ್ನೇಹಿತರೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀರಿ.
Ambe.
ಸ್ನೇಹಿತರೆ, ಮಾಲ್ಟ್ ಪೌಡ್ರನ್ನ ಮಾಡೋದನ್ನು ತೋರಿಸ್ತೀನಿ ಅಂತ ನಾನು ನಿಮ್ಗೆ ಹೇಳಿದ್ದೆ. ಸೊ ಇವತ್ತಿನ ಬ್ಲಾಗ್ನಲ್ಲಿ ಮಾಲ್ಟ್ ಪೌಡ್ರನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಿಮಗೆ ವೆಯ್ಟ್ ಲಾಸ್ ಮಾಡೋ ಅಂಥವ್ರು, ಸುಜಿತ್ ಹೋಗು, ವೆಯ್ಟ್ ಲಾಸ್ ಮಾಡೋ ಅಂಥವ್ರಿಗೆ ತುಂಬಾ ಈ ಮಾಲ್ಟ್ ಪೌಡ್ರು ಹೆಲ್ಪ್ ಆಗುತ್ತೆ.
ಇಲ್ಲ ಇಲ್ಲ.
ಬೇರೆಯವರೆಲ್ಲ ಹೇಗೆ ಮಾಡ್ತಾರೋ ಖಂಡಿತ ನನಗೆ ಗೊತ್ತಿಲ್ಲ, ನಾನು ನೋಡೂ ಇಲ್ಲ. ಹೇಗೆ ಮಾಡ್ಕೋತೀನಿ ಆ ಥರ ನಿಮಗೆ ತೋರಿಸ್ತಾ ಇದ್ದೀನಿ.
ಏ ನಾನೇ ನಾನು ಏನ್ ಮಾಡ್ತೀನಿ?
ಈ ಪೌಡ್ರಿಂದ ನಾನು ಇವಾಗ ಪ್ರಿಪೇರ್ ಮಾಡಿ ಇಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ಮನೆಯವ್ರು ಬಂದ ತಕ್ಷಣ ಅದನ್ನು ಮಿಲ್ಲಿಗೆ ಕೊಟ್ಟು ಕಳಿಸ್ಬೇಕು. ಏನು ಅಂತಂದರೆ ಎಲ್ಲ ಎಲ್ಲ ಕಡೆ ಮಾಲ್ಟ್ ಪೌಡ್ರು ಸಿಗ್ತಾ ಇರುತ್ತೆ, ಮಾರ್ಕೆಟಲ್ಲೂ ಸಿಗುತ್ತೆ ಅಥವಾ ಸುಮಾರು ಜನ ಸೇಲ್ ಮಾಡ್ತಾ ಇರ್ತಾರೆ, ಅದ್ರಲ್ಲಿ ಕೂಡ ತರಿಸ್ಕೋಬೋದು. ಸೊ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋತೀನಿ. ಸೊ ಸ್ವಲ್ಪ ಮಾಡಿಕೊಂಡ್ರೆ ಒಂದು ಎರಡು ಕೆ ಜಿಯಷ್ಟು ಮಾಡಿಕೊಂಡ್ರೆ ತುಂಬ ದಿನ ಬರುತ್ತೆ ನಮಗೇನೆ. ಹಾಗಾಗಿ ನಾನೇ ಪ್ರಿಪೇರ್ ಮಾಡ್ಕೋತೀನಿ. ನೀವೇನಾದರೂ ಮನೆಯಲ್ಲಿ ಹೆಲ್ತ್ ಇಶ್ಯೂಸ್, ಸಾಮಾನ್ಯವಾಗಿ ಮನೆಯಲ್ಲಿ ಬಿ ಪಿ ಶುಗರು ಇರೋರು ಇದ್ದೇ ಇರ್ತಾರೆ ಸಾಮಾನ್ಯವಾಗಿ. ಸೊ ಆ ಥರ ಹೆಲ್ತ್ ಇಶ್ಯೂಸ್ ಇರೋರ್ಗೂ ತುಂಬಾ ಹೆಲ್ಪ್ ಆಗುತ್ತೆ ಇದು. ಬಿ ಪಿ ಶುಗರೆಲ್ಲ ಕಂಟ್ರೋಲ್ ಬರುತ್ತೆ. ನೀವು ಏನು ಮಾಡಿ ಅಂತ ಅಂದರೆ, ಮಾಲ್ಟ್ ಪೌಡರ್ ಏನು ಬೇಕಾಗಿಲ್ಲ ಅಂತಂದರೆ, ನೀವು ಪ್ರತಿನಿತ್ಯದ ಏನು ಬಳಕೆನಲ್ಲಿ ರಾಗಿ ಮುದ್ದೆನ ಬಳಸ್ತೀರಲ್ವ, ನೀವು ರಾಗಿ ಹಾಕಿಸ್ಬೇಕಾದ್ರೆ ಅದಕ್ಕೇ ಈ ಥರದ್ದೆಲ್ಲ ಒಂದು ಏನು ಕುಂಬಳೆ ಬೀಜ ಮತ್ತು ಸೂರ್ಯಕಾಂತಿ ಬೀಜ, ಬಾದಾಮು ಇದನ್ನು ಸ್ಕಿಪ್ ಮಾಡಿಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಸಿರಿಧಾನ್ಯಗಳನ್ನ ಹಾಕಿ ಮಿಲ್ಗೆ ಹಾಕಿಸಿ ಪ್ರತಿನಿತ್ಯ ಮುದ್ದೆ ಮಾಡೋದ್ರಿಂದ ಎಲ್ರಿಗೂ ಸೇರುತ್ತೆ. ಅದು ಎಲ್ಲರೂ ಮುದ್ದೆ ತಿನ್ನೋದ್ರಿಂದ ಎಲ್ರಿಗೂ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಸೊ ನಮ್ಮ ಮನೆಯಲ್ಲಿ ನಮ್ಮ ತಂಗಿ ಈ ಥರ ಮಾಡ್ತಾರೆ, ನನಗೂ ಕೂಡ ನಮ್ಮ ತಂಗಿ ಹೇಳ್ಕೊಟ್ಟಿದ್ರು ತುಂಬ ಒಳ್ಳೆಯದು ಆ ಥರ ಮಾಡಿಸು ಅಂತ. ಅವ್ರ ಮನೆಯಲ್ಲೂ ಕೂಡ ಪ್ರತಿ ಸಲ ರಾಗಿ ಹಾಕಿಸ್ಬೇಕಾದ್ರೂ ಸಿರಿಧಾನ್ಯಗಳನ್ನ ತೊಗೊಂಬಂದು ಮಿಕ್ಸ್ ಮಾಡಿ ಹಾಕಿಸ್ತಾರೆ. ಸೊ ಇಲ್ಲಿ ನಾನು ಮಾಲ್ಟ್ ಪೌಡ್ರ್ ಆಗಿರೋದ್ರಿಂದ ಇದಕ್ಕೆ ನಾನು ಕುಂಬಳೆ ಬೀಜ, ಸೂರ್ಯಕಾಂತಿ ಬೀಜ,
ಜೊತೆಗೆ ಬಾದಾಮನ್ನ ಹಾಕಿದ್ದೀನಿ, ಏಕೆಂದರೆ ಮಾಲ್ಟ್ ಪೌಡ್ರ್ ಅಲ್ವಾ. ಸೊ ಇದನ್ನು ನಾವು ವೆಯ್ಟ್ ಲಾಸ್ ಜರ್ನಿನಲ್ಲಿ ಕೂಡ ಉಪಯೋಗಿಸ್ತಾ ಇರೋದ್ರಿಂದ ಇದನ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಸ್ಕಿಪ್ ಮಾಡ್ಬೋದು. ಸೊ ಇದನ್ನೆಲ್ಲ ಹಾಕೋದ್ರಿಂದ ನಿಮಗೆ ಹೇರ್ ಫಾಲ್ ಏನಾದರೂ ಆಗ್ತಾಯಿದ್ರೆ ತುಂಬ ಕಂಟ್ರೋಲಿಗೆ ಬರುತ್ತೆ. ಬೇಕಿದ್ದರೆ ಯೂಸ್ ಮಾಡಿ ನೋಡಿ, ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಾಗುತ್ತೆ ಸಿರಿಧಾನ್ಯಗಳನ್ನ ಉಪಯೋಗಿಸೋದ್ರಿಂದ. ಸೊ ಏನೇನು ಬೇಕು ಸಿರಿಧಾನ್ಯಕ್ಕೆ ಅಂತ ಸೂಪರ್ ಮಾರ್ಕೆಟ್ಗಳಲ್ಲಿ ಹೋದರೆ ಅದು ಪೌಚೆ ಮಾಡಿಟ್ಟಿರ್ತಾರೆ ಸಿರಿಧಾನ್ಯಗಳು ಅಂತ. ಬಿಟ್ಟರೆ ಶಾಪಲ್ಲಿ ಹೋಗಿ ಕೇಳಿದ್ರೆ ಅಥವಾ ದಿನಸಿ ಅಂಗಡಿಗಳಲ್ಲಿ ನಿಮಗೆ ಕೇಳಿದ್ರೆ ಸಿರಿಧಾನ್ಯಗಳನ್ನ ಪ್ಯಾಕ್ ಮಾಡಿಕೊಡಿ ಅಂದರೆ ಸೊ ಎಲ್ಲನೂ ಒಂದು ಒಂಬತ್ತು ಥರದ್ದೇನೋ ಎಲ್ಲನೂ ಪ್ಯಾಕ್ ಮಾಡಿ ಕೊಡ್ತಾರೆ. ಅಂದರೆ ಅವರೇನೆ ಒಂದು ಒಂಬತ್ತು ಥರ ಎಲ್ಲ ಪ್ಯಾಕ್ ಮಾಡಿ ಕೊಡ್ತಾರೆ. ಅದನ್ನು ತಂದು ನೀವು ರಾಗಿಗೆ ಮಿಕ್ಸ್ ಮಾಡಿ ಮಿಲ್ಗೆ ಹಾಕ್ಸ್ಕೊಂಡು ಮಾಲ್ಟ್ ಪೌಡ್ರ್ ಆದರೂ ಮಾಡ್ಕೊಂಡು ಕುಡಿಬೋದು, ಅಥವಾ ರಾಗಿ ರೊಟ್ಟಿ ಥರನೂ ಯೂಸ್ ಮಾಡ್ಬೋದು. ಅಥವಾ ಏನು ಅಂತ ವಿಡಿಯೋನಲ್ಲಿ ತೋರಿಸಿದ್ದೀನಿ, ನೋಡ್ಕೊಂಬನ್ನಿ. ಇಷ್ಟ ಆದರೆ ಅಥವಾ ಯಾರಾದರೂ ವೆಯ್ಟ್ ಲಾಸ್ ಜರ್ನಿನಲ್ಲಿ ಇದ್ದೀರಾ ಅಂತ ಅಂದರೆ ಇದನ್ನು ಕೂಡ ಉಪಯೋಗಿಸಿ, ತುಂಬಾ ಹೆಲ್ತ್ಗೆ ಒಳ್ಳೇದು ಅಂತ ಹೇಳ್ಬೋದು. ನೋಡಿ ಇಲ್ಲಿ ಮಂಗನ್ ಥರ ಹೆಂಗೆ ಆಡ್ತಾ ಇದೆ ಇದು ಕೂತ್ಕೊಳ್ಳುತ್ತೆ. ಬೇಕಾದರೆ ಯೂಸ್ ಮಾಡಿ ನೋಡಿ, ಯೂಸ್ ಮಾಡಿ ಸ್ವಲ್ಪ ದಿನ ಯೂಸ್ ಮಾಡಿ ನನಗೆ ಕಮೆಂಟ್ ಮಾಡಿ. ಯಾಕೆ ಅಂತಂದರೆ ತುಂಬ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಯೂಸ್ ಮಾಡಿ ನಿಮಗೂ.
ಸ್ವಲ್ಪ ಮಟ್ಟಿಗೆ ಮಾಡಿಕೊಂಡು ಟ್ರೈ ಮಾಡಿ ನೋಡಿ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ನಾನು ಇವಾಗ ಒಂದೆರಡು ಕೆ ಜಿಯಷ್ಟು ರಾಗಿ ತೊಗೊಂಡಿದ್ದೀನಿ. ಸೊ ನಾವು ಮೊದಲಿಂದ ಯೂಸ್ ಮಾಡೋದ್ರಿಂದ ಪ್ರಾಬ್ಲಮ್ ಏನೂ ಇಲ್ಲ. ಎರಡು ಕೆ ಜಿ ರಾಗಿ ತೊಗೊಂಡಿದ್ದೀನಿ. ಇದಕ್ಕೆ ಕೆಲವೊಂದು ಸಿರಿಧಾನ್ಯಗಳನ್ನು ನಾನು ಸೇರಿಸ್ತಾ ಇದ್ದೀನಿ. ಸಿರಿಧಾನ್ಯಗಳು ಅಂದರೆ ನಿಮಗೆ ಗೊತ್ತೇ ಇದೆ, ಎಲ್ಲ ಕಡೆ ಸಿಗುತ್ತೆ, ತುಂಬಾ ಹೆಲ್ತ್ಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಕ್ಕಿ, ಗೋಧಿ, ಬಾರ್ಲಿ ಇವುಗಳನ್ನು ಹೊರತುಪಡಿಸಿ ಸಿಗುವಂತಹ ಧಾನ್ಯಗಳನ್ನು ಸಿರಿಧಾನ್ಯಗಳು ಅಂತ ಕೆ ಕರೀತಾರೆ. ಇವು ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ತುಂಬ ಜಾಸ್ತಿ ನಮ್ಮ ಹಿರೀಕರು ಬೆಳೀತಾಯಿದ್ರು. ಅಂದರೆ ನವಣೆ, ಸಾಮೆ, ಸಜ್ಜೆ, ಹಾರ್ಕ, ಕೋರ್ಲೆ, ಬರಗು, ಉದಲು, ರಾಗಿ, ಜೋಳದಂತಹ ಬೆಳೆಗಳನ್ನು ಕಿರಿಧಾನ್ಯಗಳು, ಈ ತರಹ ಒಂದು ಬೆಳೆಗಳನ್ನು ಕಿರಿಧಾನ್ಯಗಳು ಅಂತ ಕರೀತಾರೆ. ಇವು ಹೇಗೆ ಅಂತಂದರೆ ಎಲ್ಲ ಹವಾಮಾನಕ್ಕೂ ಹೊಂದಿಕೊಂಡು ಬೆಳೆಯುವಂತಹ ಧಾನ್ಯಗಳು, ಹೆಚ್ಚು ಪೌಷ್ಟಿಕಾಂಶ, ನಾರಿನಾಂಶ ಹೊಂದಿರುವಂತಹ ಬೆಳೆಗಳು ಇವು. ಜೊತೆಗೆ ನಿಸರ್ಗಕ್ಕೆ ಯಾವುದೇ ಹಾನಿ ಮಾಡದಂತೆ ಬೆಳೆದಿರುವಂತಹ ಈ ಧಾನ್ಯಗಳನ್ನು ಸಿರಿಧಾನ್ಯಗಳು ಅಂತ ಕರೀತಾರೆ. ಸಾಮಾನ್ಯವಾಗಿ ನೀವೆಲ್ಲ ಶಾಪ್ಗಳಲ್ಲಿ ಹೋಗಿ ಕೇಳಿದ್ರು, ದಿನಸಿ ಶಾಪ್ಗಳಲ್ಲಿ ಕೇಳಿದ್ರೆ ಅವರೇ ನಿಮಗೆ ಇದನ್ನು ಪ್ಯಾಕ್ ಮಾಡಿ ಕೊಟ್ಬಿಡ್ತಾರೆ. ಯಾಕೆಂದರೆ ಇಷ್ಟು ಐಟಮ್ಸ್ನ ಅಂದರೆ ಹೆಸರುಗಳನ್ನ ನೆನಪಿಟ್ಕೊಳ್ಳೋದು ಕಷ್ಟ. ಸೊ ಹಾಗಾಗಿ ನೀವು ಕೇಳಿದ್ರೆ ಕೊಡ್ತಾರೆ. ಸೊ ನೀವು ಗೋಧಿನ ಸ್ಕಿಪ್ ಮಾಡ್ಬೋದು, ಇಲ್ಲಾಂದರೆ ಹಾಕ್ಕೋಬೋದು. ಅದನ್ನು ಅದನ್ನು ಕೂಡ ನಾನು ಒಂದು ಸ್ವಲ್ಪ ಮಟ್ಟಿಗೆ ಹಾಕ್ಕೋತಾ ಇದ್ದೀನಿ. ನವಣೆ, ಸಾಮೆ, ಸಜ್ಜೆ, ಹಾರ್ಕ, ಜೋಳ, ಇದ್ರ ಜೊತೆಗೆ ಒಂದು ಸ್ವಲ್ಪ ಗೋಧಿನೂ ಕೂಡ ಹಾಕೋತಾ ಇದ್ದೀನಿ. ಸ್ನೇಹಿತರೆ, ಸಿರಿಧಾನ್ಯಗಳಲ್ಲಿ ನಾರಿನಂಶ, ಕಬ್ಬಿಣದ ಅಂಶಗಳು, ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬಿನಂಶಗಳು ಬೇರೆ ಧಾನ್ಯಗಳಿಗೆ ಹೋಲಿಸಿದ್ರೆ ಇನ್ನೂ ಹೇರಳವಾಗಿ ಹೆಚ್ಚಾಗೇ ಇರುತ್ತೆ. ಜೊತೆಗೆ ಇವುಗಳಲ್ಲಿ ಶಕ್ತಿಶಾಲಿಯಾದಂತಹ ಆ್ಯಂಟಿ ಆಕ್ಸಿಡೆಂಟ್ಗಳು ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ. ಪೌಷ್ ಜೊತೆಗೆ ಪೌಷ್ಟಿಕತೆಯ ಕಣಜ ಅಂತ ಈ ಸಿರಿಧಾನ್ಯಗಳನ್ನು ಕರೀತಾರೆ. ಅಕ್ಕಿ ಮತ್ತು ಗೋಧಿಗಿಂತ ಐದು ಪಟ್ಟು ಪ್ರೋಟೀನು, ವಿಟಮಿನು, ನಾರಿನಂಶ ಹಾಗೂ ಖನಿಜಾಂಶಗಳು ಜಾಸ್ತಿ ಇರುತ್ತೆ ಈ ಸಿರಿಧಾನ್ಯಗಳಲ್ಲಿ. ಅದರಲ್ಲೂ ಸ್ನೇಹಿತರೆ, ಸಾಮೆ ಮತ್ತು ನವಣೆಲಿ ಹೆಚ್ಚು ಪೌಷ್ಟಿಕಾಂಶ ಇರುತ್ತೆ ಅಂತ ಹೇಳ್ತಾರೆ. ಈ ಅಕ್ಕಿ, ರಾಗಿ ಮತ್ತು ಗೋಧಿ ಇದ್ರುಗಳ ಜೊತೆಗೆ ಈ ಸಿರಿಧಾನ್ಯಗಳನ್ನ ಉಪಯೋಗಿಸೋದ್ರಿಂದ, ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ತುಂಬಾ ವೃದ್ಧಿಸುತ್ತೆ ಅಂತ ಹೇಳ್ಬೋದು. ಸೊ ಈ ಸಿರಿಧಾನ್ಯಗಳನ್ನ ಜೊತೆಗೆ ನಾನಿವಾಗ ಕುಂಬಳೆ ಬೀಜ ಜೊತೆಗೆ ಸೂರ್ಯಕಾಂತಿ ಬೀಜ, ಒಂದು ಸ್ವಲ್ಪ ಬಾದಾಮು ಇಷ್ಟನ್ನು ಸೇರಿಸಿ ಮಿಕ್ಸ್ ಮಾಡಿ ನಾನು ಮಿಲ್ಲಿಗೆ ಹಾಕಿಸ್ತಾ ಇದ್ದೀನಿ. ಸೊ ಇವೆಲ್ಲವೂ ಕೂಡ ನಿಮಗೆ ಮಾರ್ಕೆಟಲ್ಲಿ ಅವೈಲಬಲ್ ಇರುತ್ತೆ. ರಾಗಿ ಜೊತೆಗೆ ಇಷ್ಟನ್ನು ಮಿಕ್ಸ್ ಮಾಡಿ ನಿಮಗೆ ಮಾರ್ಕೆಟಲ್ಲಿ ದೊರೀತಾ ಇರುತ್ತೆ ಮಾಲ್ಟ್ ಪೌಡರ್ ಅಂತ. ಅದಕ್ಕಿಂತ ಅವ್ರು ಹೇಗೆ ಹೇಗೆ ಮಾಡಿರ್ತಾರೋ ಖಂಡಿತ ನಮಗೆ ಗೊತ್ತಿಲ್ಲ. ಸೊ ಅದಕ್ಕಿಂತ ಮನೆಯಲ್ಲಿ ಈ ರೀತಿಯಾಗಿ ರೆಡಿ ಮಾಡಿಕೊಂಡು, ಪ್ರಿಪೇರ್ ಮಾಡಿಕೊಂಡು, ಮಾಲ್ಟನ್ನು ಮಾಡಿಕೊಂಡು ಕುಡಿಯೋದ್ರಿಂದ ನಿಮಗೆ ಮನೆಯಲ್ಲಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಎಲ್ಲಿ ಯಾರ್ಯಾರಿಗಿರುತ್ತೆ ಅವರೆಲ್ರಿಗೂ ಕೂಡ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿದು ಈ ಮಾಲ್ಟ್ ಪೌಡ್ರಿಂದ ಮಾಲ್ಟನ್ನ ಮಾಡಿಕೊಂಡು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಬಗೆಹರಿಯುತ್ತೆ ಅಂತ ಹೇಳ್ಬೋದು. ಸೊ ಯಾರಿಗೆಲ್ಲ ಪೀರಿಯಡ್ ಕರೆಕ್ಟಾಗಿ ಬರ್ತಾ ಇರಲ್ಲ, ಇದು ಇದರಲ್ಲಿ ಅದರ ಒಂದು ಮೆಡಿಸಿನ್ ಕೂಡ ಇದೆ ಅಂತಲೇ ಹೇಳ್ಬೋದು. ಇದನ್ನು ರೆಗ್ಯುಲರಾಗಿ ಬಳಸೋದ್ರಿಂದ ಪೀರಿಯಡ್ ಕೂಡ ಕರೆಕ್ಟಾಗಿ ಬರುತ್ತೆ. ನಿಯಮ ನಿಯಮಿತವಾದ ಊಟ, ಈ ಥರ ಆರೋಗ್ಯಕರವಾದಂತಹ ಮಾಲ್ಟ್ಗಳು ಮತ್ತು ಒಂದಿಷ್ಟು ವ್ಯಾಯಾಮ ಎಲ್ಲವೂ ಮಾಡೋದ್ರಿಂದ ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೋಬೋದು ಅಂತ ಹೇಳ್ಬೋದು.
ಸೊ ಮುಂದಿನ ವೀಡಿಯೋಗಳಲ್ಲಿ ಇದನ್ನು ಹೇಗೆ
ಪೌಡ್ರ್ ಮಾಡಿಸಿದ್ದೀನಿ, ಮಾಲ್ಟನ್ನು ಹೇಗೆ ಮಾಡ್ಕೊಳ್ಳೋದು, ಯಾವಾಗ ತೊಗೊಳ್ಳೋದು, ಇದನ್ನೆಲ್ಲನೂ ಕೂಡ ಮುಂದಿನ ಬ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ಇದನ್ನು ಮಿಲ್ಲಿಗೆ ಹಾಕ್ಸ್ಬೇಕು. ರಾಗಿನ ಕೆಂಪು ರಾಗಿ ತೊಗೊಳ್ಳಿ, ಚೆನ್ನಾಗಿರೋ ಕ್ವಾಲಿಟಿ ರಾಗಿ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಟ್ರೈ ಮಾಡಿ. ಯಾವುದೇ ಪದಾರ್ಥಗಳನ್ನ ನಾನು ಹುರಿದಿಲ್ಲ, ಹಾಗೆ ಮಿಕ್ಸ್ ಮಾಡಿ ಮಿಲ್ಲಿಗೆ ಹಾಕಿಸ್ತಾ ಇರೋದು. ಸೊ ಮುಂದಿನ ಬ್ಲಾಗ್ನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.